Friend, ಇಲ್ಲಿ ನಿಮಗೆ ಸೋಮವಾರ ಓಪನ್ ಟು ಕ್ಲೋಸ್ ಏನು ಬರುತ್ತೆ ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ಇಲ್ಲಿ ನೋಡ್ಕೊತಿರ್ಬೋದು, ಇಲ್ಲಿ ಹದಿನಾರು ಇದೆ, ಇಲ್ಲಿ ಕೂಡ ಹದಿನಾರು ಇದೆ. ಇಲ್ಲಿ ಒಂದಕ್ಕೆ ಇಲ್ಲಿ ಒಂದು ಓಪನ್ ಇದೆ ನೋಡ್ಕೊಳ್ಳಿ, ಒಂದು ಓಪನಿಗೆ ಇಲ್ಲಿ ಒಂದು ಓಪನ್ ಇದೆ. ಇಲ್ಲಿ ಎಂಟು ಓಪನಿಗೆ ಇಲ್ಲಿ ಎಂಟು ಓಪನ್ ಬರೋ ಚಾನ್ಸಸ್ ಇದೆ ಫ್ರೆಂಡ್. ನೋಡ್ಕೊಳ್ಳಿ, ಒಂದು ಓಪನಿಗೆ ಒಂದು ಓಪನ್, ಇಲ್ಲಿ ಎಂಟು ಓಪನಿಗೆ ಇಲ್ಲಿ ಎಂಟು ಓಪನ್ ಆದರೆ ಇಲ್ಲಿ ಟೋಟಲ್ ಆಗಿ ಇಲ್ಲಿ ಎಂಟು ಓಪನ್ ಬರೋ ಚಾನ್ಸಸ್ ಇದೆ ಫ್ರೆಂಡ್ಸ್. ಸೋಮವಾರ ಫಸ್ಟ್ ಮಾರ್ಕೆಟ್ ಎಂಟು ಎಂಟು ಅಪೋಸಿಟ್ ಮೂರು, ಎರಡು ಓಪನ್ ಬರೋ ಚಾನ್ಸಸ್ ಇದೆ. ಈ ಎರಡು ಓಪನ್ ಪಾಸ್ ಆಗೋ ಚಾನ್ಸಸ್ ಇದೆ. ನೆಕ್ಸ್ಟ್ ಇನ್ನೊಂದು ಓಪನ್ ಯಾವುದಪ್ಪ ಅಂದರೆ ಇಲ್ಲಿ ನೋಡ್ಕೋಬೋದು ಫ್ರೆಂಡ್, ಇಲ್ಲಿ ಜೀರೋ ಓಪನ್ ಇದೆ, ಇಲ್ಲಿ ಜೀರೋ ಬೇರೇಜ್ ಇದೆ, ಇಲ್ಲಿ ಕೂಡ ಜೀರೋ ಬೇರೇಜ್ ಇದೆ, ಇಲ್ಲಿ ಕೂಡ ಜೀರೋ ಓಪನ್ ಬರೋ ಚಾನ್ಸಸ್ ಇದೆ ಫ್ರೆಂಡ್. ನೋಡ್ಕೊಳ್ಳಿ, ಜೀರೋ ಓಪನ್ ಎರಡು ಎಂಟು ಹತ್ತು, ಎರಡು ಎಂಟು ಹತ್ತು, ಇಲ್ಲಿ ಜೀರೋ ಬರುತ್ತೆ ಫ್ರೆಂಡ್. ಒಂದು ಜೀರೋ ಬರುತ್ತಲ್ಲ ಹತ್ತಕ್ಕೆ, ಒಂದು ಜೀರೋ ಜೀರೋ ತೊಗೊತೀವಿ. ಇಲ್ಲಿ ನಾಲ್ಕು ಆರು ಹತ್ತು, ಇಲ್ಲಿ ಕೂಡ ಜೀರೋ ಬರುತ್ತೆ, ಜೀರೋ ಜೀರೋ ಜೀರೋ, ಇಲ್ಲಿ ಕೂಡ ಜೀರೋ ಓಪನ್ ಬರೋ ಚಾನ್ಸಸ್ ಇದೆ. ಹಾಗಾಗಿ ಸ್ಟ್ರಾಂಗ್ ಆಗಿ ಇಲ್ಲಿ ಕೂಡ ನಿಮಗೆ ಝೀರೋ ಓಪನ್ ಕೂಡ ಕೊಡ್ತೀನಿ, ಅಪೋಸಿಟ್ ಐದು ಓಪನ್ ಕೂಡ ಕೊಡ್ತೀನಿ ಫ್ರೆಂಡ್. ಜಸ್ಟ್ ಇದು ಓಪನ್ ಫ್ರೆಂಡ್, ಓಪನ್. ನೆಕ್ಸ್ಟ್ ನಿಮಗೆ ಕ್ಲೋಸ್ ಕೊಡ್ತೀನಿ ಫ್ರೆಂಡ್. ಕ್ಲೋಸು ಫ್ರೆಂಡ್, ಇಲ್ಲಿ ಎಂಟು ಕ್ಲೋಸ್ ಇದೆ, ಇಲ್ಲಿ ಎಂಟು ಕ್ಲೋಸ್ ಇದೆ, ಇಲ್ಲಿ ಕೂಡ ಎಂಟು ಓಪನ್ ಇದೆ. ಇಲ್ಲಿ ಎಂಟು ಕ್ಲೋಸ್, ಎಂಟು ಓಪನ್, ಇಲ್ಲಿ ಕೂಡ ಎಂಟು ಕ್ಲೋಸ್ ಆಗೋ ಚಾನ್ಸಸ್ ಇದೆ ಫ್ರೆಂಡ್. ನೋಡ್ಕೊಳ್ಳಿ, ಎಂಟು ಎಂಟು, ಇಲ್ಲಿ ಎಂಟು ಕ್ಲೋಸ್ ಆಗೋ ಚಾನ್ಸಸ್ ಇದೆ. ಹಾಗಾಗಿ ಸ್ಟ್ರಾಂಗ್ ಆಗಿ ಇಲ್ಲಿ ಕೂಡ ನಿಮಗೆ ಎಂಟು ಎಂಟು ಮೂರು ಕ್ಲೋಸ್ ಕೊಡ್ತೀನಿ. ಇದು ಜಸ್ಟ್ ಕ್ಲೋಸ್ ಕ್ಲೋಸ್ ಇದು. ನೆಕ್ಸ್ಟ್ ನಿಮಗೆ ಇಲ್ಲಿ ಜೋಡಿಯಾಗಿ ಏನು ಸೆಟ್ಟಿಂಗ್ ಆದ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಎಂಟು ಓಪನ್ನಲ್ಲಿ ಡಬಲ್ ಎಂಟು ಎಂಬತ್ತ್ಮೂರು, ಆಮೇಲೆ ಮೂವತ್ತೆಂಟು ಮೂವತ್ತ್ಮೂರು. ಇದು ಎಂಟು ಮೂರು ಓಪನ್ನಲ್ಲಿ ಇದು ರೆಡ್ ಆಗೋ ಚಾನ್ಸಸ್ ಇದೆ. ಇದು red full full red half red ಇರುತ್ತೆ. ನೆಕ್ಸ್ಟ್ ನಿಮಗೆ ಟೋಟಲಾಗಿ ಜೀರೋದಲ್ಲಿ ಐದರಲ್ಲಿ ಝೀರೋ ಎಂಟು ಝೀರೋ ಮೂರು ಐವತ್ತೆಂಟು ಐವತ್ತ್ಮೂರು. ಟೋಟಲಾಗಿ ಇಲ್ಲಿ ನಿಮಗೆ ಸೋಮವಾರ ದಿವಸ ಫಸ್ಟ್ ಮಾರ್ಕೆಟ್, ಇಲ್ಲಿ ಫಸ್ಟ್ ಮಾರ್ಕೆಟ್ ಬಂದ್ಬಿಟ್ಟು ನಿಮಗೆ ಎಂಬತ್ತೆಂಟು ಎಂಬತ್ತ್ಮೂರು ಮೂವತ್ತೆಂಟು ಮೂವತ್ತ್ಮೂರು ಜೀರೋ ಎಂಟು ಜೀರೋ ಮೂರು ಐವತ್ತೆಂಟು ಐವತ್ತ್ಮೂರು ಫ್ರೆಂಡ್. ಟೋಟಲಾಗಿ ಇಲ್ಲಿ ನಿಮಗೆ ಸೋಮವಾರ ದಿನ ಟೋಟಲಾಗಿ ಈ ಎಂಟು ಜೋಡಿ ಪಾಸ್ ಆಗೋಂಥ ಚಾನ್ಸಸ್ ಇದೆ ಫ್ರೆಂಡ್. ಫ್ರೆಂಡ್, ಈ ಒಂದು ಟಿಪ್ಸ್ ನಿಮಗೆ ಕಂಪ್ಲೀಟಾಗಿ ಅರ್ಥ ಅಂತ ತಿಳ್ಕೊತೀನಿ. ಹಾಗೆ ಈ ಒಂದು ಟಿಪ್ಸ್ ನಿಮಗೆ ಅರ್ಥ ಆದರೆ ದಯವಿಟ್ಟು ಲೈಕ್ ಕೊಡಿ, ಹಾಗೆ ನಿಮಗೆ ಅನ್ಸೋದ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋಸ್ take care, bye friend.